Kumar ಅವರಿಗೆ. Niveditha ಅವರೇ, ಹಾರ್ಟ್ಲಿ welcome, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಅದೇ ರೀತಿಯಾಗಿ ನಮ್ಮ ಜೊತೆಗೆ ನಮ್ಮ ಸಿನಿಮಾದ ನಾಯಕ ಮಾತ್ರ ಅಲ್ಲ, ಸಿನಿಮಾಗಳಲ್ಲಿ ನೀವು ನೋಡಬಹುದು, ಒಂದು ಅದ್ಭುತ ಸಿನಿಮಾಟೋಗ್ರಫಿ ಮೂಲಕ ಕನ್ನಡಿಗರ ಮನಸ್ಸನ್ನ ಗೆಲ್ತಾ ಇರುವಂತಹ ನಮ್ಮ ಸಿನಿಮಾದ ಡಿಒಪಿ ಅಭಿಲಾಷ್ ಕಲ್ಲತ್ತಿಯವರು ದಯವಿಟ್ಟು ಬರಬೇಕು. ಅದಕ್ಕೆ ಸಿನಿಮಾ ಬಗ್ಗೆ ನಮ್ಮ Niveditha ಅವರು ಯೋಚನೆ ಮಾಡಿದ ದಿನದಿಂದಲೂ ಕೂಡ ಅವರ ಜೊತೆಗೇ ಹೆಜ್ಜೆ ಇಡ್ತಾ ಇರುವಂತಹ ನಮ್ಮೆಲ್ಲರ ಪ್ರೀತಿಯ, ನಮ್ಮ ಹೆಮ್ಮೆಯ ಕರುನಾಡ ಚಕ್ರವರ್ತಿ, ನಮ್ಮ hat trick hero doctor Shivaraj Kumar ಅವರು ದಯವಿಟ್ಟು ಬರಬೇಕು ಅಂತ ವಿನಂತಿಸ್ತಾ ಇದ್ವಿ. ದಯವಿಟ್ಟು ಬರಬೇಕು, Shivanna ಬರಬೇಕು. ಅವರ ಜೊತೆ ಜೊತೆಗೆ ಅವರಿಗೆ ಶಕ್ತಿ ಮುಂದಿನ ಪ್ರೆಸ್ ಮೀಟ್ ಅಲ್ಲೂ ಕೂಡ ಖಂಡಿತ ಮಾತಾಡ್ಲೇ ಆಡ್ತಾರೆ. ನಮ್ಮೆಲ್ಲರ ಪ್ರೀತಿಯ ನಿರ್ಮಾಪಕಿ Geetha Shivarajkumar ಅವರು ಕೂಡ ದಯವಿಟ್ಟು ಬರಬೇಕು. ಗೀತಾ ಮ್ಯಾಮ್ ಪ್ಲೀಸ್ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. It's a humble request, please ma'am. Fire fly ಅಲ್ಲಿ ಮತ್ತಷ್ಟು ಬೆಳಕು ಬಂತು ಈಗ. A warm welcome to you ma'am, warm welcome to you sir. ಮಾಧ್ಯಮದವರಿಗೆ ಬಹಳಷ್ಟು ಪ್ರಶ್ನೆಗಳಿದೆ, ಆದ್ರೆ ಅದಕ್ಕೂ ಮುನ್ನ ಪ್ರತಿಯೊಬ್ಬರನ್ನು ಮಾತನಾಡಿಸುವಂತಹ ಪ್ರಯತ್ನ. ಮೊಟ್ಟ ಮೊದಲನೇದಾಗಿ ನಮ್ಮ ನಿರ್ಮಾಪಕಿಯವರನ್ನೇ ಮಾತನಾಡಿಸಬೇಕು ಅಂತ ಹೇಳಿ, ನಮ್ಮ ಫೈರ್ ಫ್ಲೈ ಸಿನಿಮಾದ ಬಗ್ಗೆ ಕತೆ ಹೇಳಿದಾಗ ಆಗಿರ್ಬೋದು ಅಥವಾ ಒಂದು ಸಿಂಪಲ್ ಕಥೆಯನ್ನ ತುಂಬಾ ಟೆಕ್ನಿಕಲಿ ಬ್ರಿಲಿಯನ್ಸ್ ಇಂದ ಮಾಡಿದ್ದೀರ ಅನ್ನೋದನ್ನ ನಾನು ಬಹಳಷ್ಟು ಕೇಳಿದ್ದೀನಿ. ಯಾವ ಅಂಶ ಇಷ್ಟ ಆಗಿ ನಿರ್ಮಾಣ ಮಾಡಿದ್ರಿ ಅಂತ?
ಎಲ್ಲರಿಗೂ thank you ಬಂದಿದ್ದಕ್ಕೆ. ನನಗೆ ವೆಬ್ ಸೀರೀಸ್ ಮಾಡಿದ ಮೇಲೆ ನನಗೆ ಸಿನಿಮಾ ಮಾಡಬೇಕಂತ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ವಂಶಿ ಅವರು ನನಗೆ ಬಂದು ಕತೆ ಹೇಳಿದಾಗ ನಂಗೆ ತುಂಬ ಇಷ್ಟ ಆಗಿ ಆ, ಒಳ್ಳೆ ಟೆಕ್ನಿಕಲ್ ಟೀಮ್ ತೊಗೊಂಡು ಮಾಡಬೇಕು ಅಂತ ಎಲ್ಲ ಪ್ಲ್ಯಾನ್, ಒಳ್ಳೆ ಪ್ಲ್ಯಾನಿಂಗ್ ಇಟ್ಕೊಂಡು ಮಾಡಿದ್ದೀವಿ.
ಯಾ ಯಾವ್ದು ಇಷ್ಟ ಆಯ್ತು ಒಂದು ಏನಾದ್ರು?
ನನಗೆ ಸ್ಟೋರಿ ತುಂಬ ಸಿಂಪಲ್ ಆಗಿದ್ರು ಅವರು ಸ್ಟೋರಿ ಟೆಲ್ಲಿಂಗ್ ಸ್ಟೈಲ್ ತುಂಬ ಇಷ್ಟ ಆಯಿತು. ಸೊ ಮೇಕಿಂಗ್ ಐಡಿಯಾಸ್, ಆಮೇಲೆ ಒಂದು ಫ್ಯೂ ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ದೀವಿ. ಸೊ ಅದೆಲ್ಲ ನೋಡ್ಬೋದು. ಸೊ ನಾವು ಲಾಸ್ಟ್ ಶೆಡ್ಯೂಲ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ದೀಪಾವಳಿಗೆ ಮೂವಿ ಬರುತ್ತೆ.
ನಮ್ಮ ನಿರ್ಮಾಪಕಿಯವರಿಗೆ ನಿಮ್ಮಲ್ಲಿ ಬಹಳಷ್ಟು ಪ್ರಶ್ನೆಗಳಿದೆ, ಹಾಗಾಗಿ ಅದ್ರ ಬಗ್ಗೆ ಮತ್ತೆ ನಾವು ಮಾತನಾಡ್ತೀವಿ. ಆದ್ರೆ ಅದಕ್ಕೂ ಮುನ್ನ ನಮ್ಮ ನಿರ್ದೇಶಕರು, ನಾಯಕ.